ಒಂದು ಮಾತಿದೆ, ಜೀವನದಲ್ಲಿ ಪ್ರೀತಿ ಮಾಡೋದೇ ಸುಖಕ್ಕೆ ಮೂಲ ಅಂತ. ಇದು ಸತ್ಯಾನೇ. ಈಗ ಪ್ರಶ್ನೆ ಏನ್ ಬರೋದು ಅಂದ್ರೆ, ಪ್ರೀತಿ ಯಾರನ್ನ ಮಾಡಬೇಕು ಅಂತ. ನಿಮಗೇನಾದ್ರೂ ಕೆಲವು ಕ್ಷಣ ಸುಖ ಬೇಕು ಅಂದ್ರೆ ಆಗ ನಿಮ್ಮ ಅಭಿರುಚಿನ ಪ್ರೀತಿ ಮಾಡಿ. ನಿಮಗೇನಾದ್ರೂ ಕೆಲವು ದಿನ ಸುಖ ಬೇಕು ಅಂದ್ರೆ ನಿಮ್ಮ ಗೆಳೆಯರನ್ನ ಪ್ರೀತಿ ಮಾಡಿ. ನಿಮಗೇನಾದ್ರೂ ಕೆಲವು ತಿಂಗಳು, ಕೆಲವು ವರ್ಷಗಳು, ಅನೇಕ ವರ್ಷಗಳಿಗೂ ಸುಖ ಬೇಕು ಅಂದ್ರೆ ಆಗ ಪ್ರೀತಿ ಮಾಡಿ ನಿಮ್ಮ ಕುಟುಂಬವನ್ನ. ಅಪ್ಪ, ಅಮ್ಮ, ನಿಮ್ಮ ಮಕ್ಕಳು, ಗಂಡ, ಹೆಂಡತಿ, ನಿಮ್ಮ ಸಂಬಂಧಿನ ಪ್ರೀತಿಸಿ. ಆದ್ರೆ ನೀವು ಸದಾಕಾಲಕ್ಕೂ ಸುಖವಾಗಿರ್ಬೇಕು ಅಂತ ಬಯಸಿದ್ರೆ ಆಗ ಪ್ರೀತಿ ಮಾಡ್ಬೇಕಾಗಿರೋದು ಕೇವಲ ನಿಮ್ಮ ಕೆಲಸನ. ಯಾಕೆ ಅಂದ್ರೆ ಸಂಬಂಧ ಹೇಗ್ ಬೇಕಾದ್ರೂ ಇರ್ಲಿ, ಒಂದಲ್ಲ ಒಂದಿನ ಮುರಿದು ಹೋಗುತ್ತೆ. ಈ ಪ್ರಪಂಚನೂ ಕೆಲವೊಂದ್ಸಲ ಹೀಗೆ ಯಾರ ಜೊತೆ ಅದು ಸೇರ್ಕೊಳ್ಳುತ್ತೋ ಅವ್ರ ಜೊತೆ ಒಂದಿನ ಬಿಟ್ಟು ಹೋಗುತ್ತೆ. ಕೇವಲ ಕೆಲಸ ಒಂದೇ ಹೀಗಿರೋದು, ಅದು ಯಾವತ್ತಿಗೂ ನಿಮ್ಮನ್ನ ಬಿಡೋದಿಲ್ಲ. ಮೃತ್ಯುವಿನ ನಂತರ ಕೂಡ ಇದೇ ಕೆಲಸ ನಿಮ್ಮನ್ನ ಜೀವಂತವಾಗಿಡತ್ತೆ. ಅದಕ್ಕೆ ಯಾವಾಗ್ಲೂ ನೆನಪಿಟ್ಕೊಳ್ಳಿ, ನಿಮ್ಮ ಕೆಲಸವನ್ನ ಧರ್ಮ ಅನ್ಕೊಂಡು ನಿಭಾಯಿಸಿ. ಜೀವನದ ಅಂತಿಮ ಕ್ಷಣದವರೆಗೂ ಕೆಲಸವನ್ನ ಪ್ರೀತಿಸಿ. ಆಗ ಜೀವನದ ಅಂತಿಮ ಕ್ಷಣದವರೆಗೂ ಸುಖವಾಗಿರ್ತೀರ. ಅದನ್ನ ನಾನು ಯಾವಾಗ್ಲೂ ಹೇಳ್ತೀನಿ. ನೀವು ನಿಮ್ ಕೆಲಸ ಮಾಡ್ತಾ ಹೋಗಿ, ಫಲದ ಚಿಂತೆನ ಮಾಡಬೇಡಿ. ಹಾಗಾದ್ರೆ ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.